ಕಲಬುರಗಿಯಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ರೈತರ ಜಮೀನಿಗೆ ನೀರು ನುಗ್ಗಿ ಜಮೀನು ನದಿಯಂತಾಗಿ ಹೋಗ್ಬಿಟ್ಟಿದೆ. ಕಲಬುರಗಿಯ ಹೋಡಲ್ ಗ್ರಾಮದಲ್ಲಿ ಅವಾಂತರ ಸೃಷ್ಟಿಯಾಗಿರೋದು ನೋಡಿ. ನಿರಂತರವಾಗಿ ಕಲಬುರಗಿ ಭಾಗದಲ್ಲಿ, ಕಲಬುರಗಿ ಜಿಲ್ಲೆಯಲ್ಲಿ ಮಳೆ ಸುರಿತಾನೇ ಇದೆ. ರೈತರ ಜಮೀನಿಗೆ ನೀರು ನುಗ್ಗಿ ಜಮೀನು ನದಿಯ ರೀತಿಯಲ್ಲಿ ಆಗಿಬಿಟ್ಟಿದೆ. ಕಲಬುರಗಿಯ ಹೋಡಲ್ ಗ್ರಾಮದಲ್ಲಿ ಅವಾಂತರ ಆಗಿರೋದು. ಸತತ ಮಳೆಯಿಂದಾಗಿ ಬೆಣ್ಣೆ ತೋರ ಜಲಾಶಯ ಭರ್ತಿಯಾಗಿದೆ. ಜಲಾಶಯದ ಹಿನ್ನೀರು ಜಮೀನುಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ತೊಗರಿ, ಸೋಯಾ, ಉದ್ದು ಸಂಪೂರ್ಣವಾಗಿ ಹಾನಿಯಾಗಿದೆ. ನೋಡಿ, ಕಲಬುರಗಿಯಲ್ಲಿ ಮಳೆಯ ಅಬ್ಬರ ಜೋರಾಗಿರುವಂಥ ಹಿನ್ನೆಲೆಯಲ್ಲಿ ರೈತರ ಜಮೀನಿಗೆ ನೀರು ನುಗ್ಗಿ ಒಂದು ಕಡೆ ಬೆಳೆ ಹಾನಿಯಾಗಿದ್ರೆ ಆ ಜಮೀನೆಲ್ಲ ನದಿಯ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕಲಬುರಗಿಯ ಹೋಡಲ್ ಗ್ರಾಮದಲ್ಲಿ ಆಗಿರುವಂಥ ಅವಾಂತರ ಇದು.
ಗಮನಕ್ಕೆ ಇದು ಹೊಡಲ್ ಗ್ರಾಮದ ರೈತರ ಅಳಲು. ಯಾಕಪ್ಪ ಅಂತಂದ್ರೆ ಇದು ಹೊಡಲ್ ಗ್ರಾಮದಲ್ಲಿ ಬೆಣ್ಣೆ ತೊರೆ ಅಂತಕ್ಕಂಥ ತೊರೆ ನೀರು ರೈತರ ಹೊಲದಲ್ಲಿ ಬಂದು ರೈತರ ಹೊಲದಲ್ಲಿ ತೊಗರಿ ಆಗಲಿ ಆಯಿತು, ಸೋಯಾ ಆಗಲಿ ಎಲ್ಲಾನು ಲಾಸ್ ಆಗಿದೆ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ರೈತರು ಎಲ್ಲ ಅಳಲು ತೊಳ್ಕೊಳ್ತಾ ಇದ್ದಾರೆ. ಏನಪ್ಪ ಅಂತಂದ್ರೆ ಇವತ್ತಿನ ದಿವಸ ಶಾಸಕರ ಗಮನಕ್ಕೆ ಹಾಗೂ ಮಾನ್ಯ ತಹಸೀಲ್ದಾರರ ಗಮನಕ್ಕೆ ತರಬೇಕು ಅಂತೇಳಿ ರೈತರೆಲ್ಲರೂ.